Hi, welcome back to my YouTube channel. ಇದು ನನ್ನ ಫ್ರೆಂಡ್ ಮನೆ ಹಾಲುಕ್ಸೋ ಪೂಜೆ.
ನೋಡಿ ಕೆಲ್ಸದಾರ ಹೊಸಬ್ರು.
ಹಿಂದಿನ ದಿನ ಹೋಗಿ ಅವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಬಂದಿದ್ವಿ. ನೆಕ್ಸ್ಟು ಮಾರ್ನಿಂಗ್ ಎದ್ದು ಎಲ್ಲ ಫ್ರೆಶ್ ಅಪ್ ಆಗಿ ಅವ್ರ ಮನೆಗೆ ಹೋಗಿ ಹಾಲುಕ್ಸೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ವಿ ಪೂಜೆ ಮಾಡಲಿಕ್ಕೆ. ಅಲ್ಲಿ ಸೇರ್ಕೊಂಡಿರೋದು ಮೂರು ಫ್ಯಾಮಿಲಿ, ಒಂದು ರೀತು ಅಂತ ಅವ್ರ ಫ್ಯಾಮಿಲಿ ಮತ್ತು ಕಾವ್ಯರ ಫ್ಯಾಮಿಲಿ. ನಮ್ಮ ಏರಿಯಾಗೂ ಅವ್ರ ಏರಿಯಾಗೂ ಸ್ವಲ್ಪ ಸ್ವಲ್ಪ ದೂರ.
ಇಲ್ಲ ಇಲ್ಲ, ಹಾಲುಕ್ಸಿರೋದು ಈಗಲೇ ಊಟ ಕುಂತೈತ್ ನೋಡ್ರಿ.
ಪೂಜೆ ಎಲ್ಲ ಮುಗೀತು, ಹಾಗೆ ಹಾಲುಕ್ಸೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ವಿ.
I hear the beat, it's in my chest, got me feeling some kind of way. I confess the rhythm takes over, no room to rest. My heart's dancing.
ಹಾಗೆ ಅಲ್ಲೊಂದು ಪಾರಿವಾಳ ಹಿಡಿದಿದ್ರು, ಅವ್ರನ್ನ ಕರೆದು ಫೋಟೋಸ್ ತೊಗೊಳ್ಳೋಣ ಅಂತ ಕರೆದೆ. ಸಿಕ್ಕಾಪಟ್ಟೆ ಭಯ ಆಯಿತು, ಹಾಗಾಗಿ ನನ್ನ ಫ್ರೆಂಡೇ ಹಿಡ್ಕೊಂಡು ಫೋಟೋ ತೆಗೆಸ್ಕೊಂಡ್ರು. ಅದೆಲ್ಲ ಪಾರಿವಾಳ ಎಲ್ಲ ಆಟ ಆಡಿಸಿ ನಾನು ಮನೆಗೆ ಬಂದೆ. ಮತ್ತು ಸಂಜೆ ಅವ್ರ ಮನೆಗೆ ಹೋದ್ರಾಗುತ್ತೆ ಅಂತ.
ಪೂಜೆ ಎಲ್ಲ ಮುಗಿಸ್ದೆ. ಪೂಜೆ ಮುಗಿಸಿ ಆ್ಯಕ್ಚುಲಿ ಬೆಳಗ್ಗೆ ಹಾಲುಕ್ಸ್ ಬಂದಿದ್ವಿ. ಹಾಲುಕ್ಸಿ ಮಧ್ಯಾಹ್ನ ನಾನೇ ಅಡುಗೆ ಮಾಡಿದ್ದೆ. ಎಲ್ಲ ಸ್ವಲ್ಪ ಮನೆ ಸೆಟಪ್ ಮಾಡಿ ಸಂಜೆ ಮನೆಗೆ ಬಂದೆ, ಏಕೆಂದರೆ ಯಜಮಾನ್ರು ಬಂದಿರಲಿಲ್ಲ. ಈಗ ಸ್ವೀಟ್ ಮಾಡ್ತೀನಿ ಬನ್ನಿ ಅಂದರು. ಸೊ ಕಾವೇರಿ ಮನೆ ಹತ್ರನೇ ಹೋಗ್ತಾಯಿದ್ದೀನಿ. ಹಾಗೆ ಇದೇನು ಅಂತ ನೋಡ್ತಾ ಇದ್ದೀರಾ, ಎಣ್ಣೆ ತೊಗೊಂಡಿದ್ದೀನಿ ತಲೆಗೆ ಹಾಕ್ಸ್ಕೊಳಕ್ಕೆ. <laughs> ಮಿಸ್ಟೇಕ್ ಮಾಡ್ಕೋಬೇಡಿ. ಹರಳೆಣ್ಣೆ ಮತ್ತು ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡಿರೋದು ತೊಗೊಂಡಿದ್ದೀನಿ. ಅವ್ರ ಮೇಲೆ ಪಾಪ ಈಗಿನ ಇದು ಮಾಡಿರ್ತಾರಲ್ಲ, ಎಲ್ಲೆಲ್ಲಿ ಇಟ್ಟಿರ್ತಾರೋ ಅಂತ ಫ್ರೀ ಆಗಿರ್ತೀವಲ್ವ, ಎಣ್ಣೆ ಹಾಕ್ಸ್ಕೊಳ್ಳೋಣ ಅಂತ ತೊಗೊಂಡಿದ್ದೀನಿ.
ಹುಳ ಕಾಲಲ್ಲಿ ಹಾಕೊಂಡು ಈ ಕಡೆ.
ಇದೆ ಅವ್ರ ಮನೆ, ನ್ಯಾಷನಲ್ ಹೈವೇ, ಮಡ್ ರೋಡು ಫುಲ್ ಇದು ಗುಡ್ಡೆಗಳು. ಇದೇ ಮನೆ. ಮುಂದಿನ ಖಾಲಿ ಜಾಗ ಇದೆ, ಹಾಗೆ ಹಿಂದೆನೂ ಖಾಲಿ ಜಾಗ. ನೋಡೋಣ ಬನ್ನಿ, ಎಲ್ಲರೂ ಏನು ಮಾಡ್ತಿದ್ದಾರೆ. ಅಲ್ಲಿ ಯಾರು ಇಲ್ಲ ಕಿಚನಲ್ಲಿ, ಎಲ್ಲ ಅಲ್ಟೆ ಹೊಡಿತಿದ್ದಾರೆ ಅನ್ಸುತ್ತೆ. ಎಲ್ಲ ಹಾಗೆ ತಂದಿಟ್ಬಿಟ್ಟಿದ್ದಾರೆ.
ಓ, ಪಟ್ಟಿ ಬೇರೆ ಬರ್ಕೊಂಡವ್ರೆ.
ಎಷ್ಟು ದಿನ ಆಯ್ತು ನೋಡಿ ಸತೀಶ್ ಅಣ್ಣನ.
ಸ್ವಾಮಿಯರ್ ಬರ್ತಾರೆ ಸ್ವಾಮಿಯರು.
ಸ್ವಾಮಿ ಅವರು, ನಾನು ಆಮೇಲೆ ರೇಣುಕ ಸ್ವಾಮಿ ಅನ್ಕೊಂಡ್ಬಿಟ್ಟೆ.
ಊಟಕ್ಕೆ ಕರ್ದ್ಬಿಟ್ಟಿನ ಈಗ.
ಊಟನೂ ಮಾಡಿಲ್ಲ, ಊಟ ಮಾಡು ಅಂತ ಎಬ್ರಿಸ್ತಾ ಇದೆ.
ಹಲೋ ಬಸ್, ನಾಚ್ಕೊಂತಾನೆ ಕೈ.
ಊಟ ಮಾಡಿಲ್ಲ ಅಂದ್ರು ಅಷ್ಟೇನೆ. ನಾನ್ ಸುಮ್ಮನೆ ಹೋಗ್ಬಿಟ್ಟೆ ಒಳಗೆ, ಎಬ್ರಿಸ್ಲಿಲ್ಲ ಇನ್ನು.
ಸಂಸ್ಕೃತ.
ಮೇಡಮ್ ಅಲ್ಲ ನಂಗೋರ.
ನೀವು ಅಣ್ಣ ಅಣ್ಣ ಅದೇ ಯಾರು
ಶ್ರೀ ಗಬ್ಬು.
ಏಯ್ ಏಯ್, ಮಕ್ಕಳಾಗ ಏಜಾದ್ರೂ ಮಕ್ಳ ಥರ ಆಡ್ತಿದ್ಯಲ್ಲ ಇನ್ನುವೇ, ಬಾ ಗೊತ್ತಾತು.
ಗೊತ್ತಿಲ್ಲ ಹೇಳು.
ನಾನು ಪಾಪುನೇ ಅಲ್ವೇನ್ ಪಾಪ? ಹೆಣ್ಮಗು ಬಂದ್ರೆ ಮದ್ವೆ ಆಗ್ತೀಯಾ?
ಶನಿವಾರ ಭಾನುವಾರ ಅಷ್ಟೇ. ಶನಿವಾರ ಒಂದಿನ.
ಬರಲ್ಲ.
ಎಲ್ಲಿಂದ ಬರ್ತೀರಾ ನೀವೆಲ್ಲ?
ನೋಡಲೇ ನೋಡಲಿ. ಮದ್ವೆ ಆಗ್ತೀಯಾ? ನನ್ನ ಮಗಳು ಮದ್ವೆ ಏ, ಮಾಡ್ಕೊಳ್ಳೋ ಪ್ಲೀಸ್ ಕಣೋ. ಏ, ಮದ್ವೆ ಮಾಡ್ಕೊಳ್ಳೋ ಪ್ಲೀಸ್ ಕಣೋ. ಮದ್ವೆ ಆಗ್ತೀಯಾ? ಯಾಕೆ? ಪ್ಲೀಸ್ ಆಗೋ, ವರದಕ್ಷಿಣೆ ಕೊಡ್ತೀನಿ.
ನಾನಿಲ್ಲಿ ಪಾಪ ಜೊತೆ ಆಟ ಆಡ್ತಾ ಇದ್ದೆ. ಅಷ್ಟರಲ್ಲಿ ಅವರಿಬ್ಬರು ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊಟ್ಟಿದ್ರು. ಅವ್ರ ಕಡೆ ಏನೋ ಮಸ್ಕಾಯಿ ಅಂತ ಮಾಡ್ತಾರೆ, ಅದೇ ಫೇಮಸ್ ಅಂತೆ. ದೇಹಕ್ಕೆ ತುಂಬ ತಂಪಂತೆ.
ಸ್ಮ್ಯಾಶ್ ಆಗುತ್ತೆ ಅಂದ್ರೆ ದಾಲ್ ಆಗುತ್ತಲ್ಲ ಆ ಥರ.
ಸಾಂಬಾರು ರೈಸ್ ಮಾಡ್ತಾಯಿದ್ರು. ಸಾಂಬಾರು
ಹೆಣ್ಮಗು ಹೆಣ್ಮಗು. ಆ ಹೆಣ್ಮಗು ಅಡುಗೆ ಮಾಡ್ತೈತೆ. ಎಂಥ ಫಿಗರ್ ನೈಟಿ ಹಾಕೊಂಡು. ಇದೊಂದು ಹೆಣ್ಮಗು. ಮನೆ ಓನರ್ ಅವರೇ. ಗೊತ್ತಿಲ್ಲ ನಮಗೆ ಹೊಸ ರೆಸಿಪಿ ಇಂಥದ್ದು ಮಸ್ಕಾಯಿ ಅಂತ ಮಾಡ್ತವ್ರೆ. ಇವತ್ತಿನ ಮೆನು ಏನಮ್ಮ? ಮಸ್ಕಾಯಿ ಎಂಥದ್ದು? ಮಸ್ಕಾಯಿ, ಗಸಗಸೆ ಪಾಯಸ, ಬೋಂಡ. ಇಂಟೆಲಿಜೆಂಟ್ ಅಂದ್ರೆ ಬೋಂಡ ಕಲ್ಸ್ಕೊಳ್ಳೋದು ಇದ್ರಲ್ಲಿ. ಯಪ್ಪ, ಯಾವ ಕಾಲೇಜ್ಗರು ಓದಿದ್ದು? ಗೋಪಿ ಮರ್ಯಾದೆ ಉಳಿಸ್ತಿದ್ದಾಳೆ.
ಇಡಿ ನೀನು.
ಹೆಣ್ಮಗು ನೋಡಿ ಫ್ರೆಂಡ್ಸ್, ಅವರೇ ಲಾಸ್ಟ್ ಟೈಮ್ ಜೈಲಿಗೆ ಹೋಗಿ ಈಗ ಅದೇ ಚಾಕು ಹಿಡ್ಕೊಂಡು ಬಂದವ್ರು ಈಚೆಗೆ. ನೋಡಿ ನೋಡಿ, ಅವರೇ ಝೂಮ್ ಹಾಕಿ ತೋರಿಸ್ತೀರಿ ನೋಡಿ, ಅದೇ ಲೇಡಿ ನೋಡಿ. ಅಲ್ಲಿ ಅಲ್ಲೊಬ್ರು ಇದ್ದಾರೆ, ಒಂಚೂರು ಈಚೆಗೆ ಬರ್ಲಿ. ಲೈಟ್ ಹಾಕ್ಬರೋಗು ಅಲ್ಲಿದ ಎಂತ ಜಾನು. ಗಂಡ್ಮಗು ಗಂಡ್ಮಗು ಅಲ್ಲಿ ನೋಡಲ್ಲಿ, ಅವ್ರ ಅಪ್ಪನ ಮುಕುರ್ತಕ್ಕೆ. ರೀತು, ಏ ರೀತು, ಏ ರೀತಮ್ಮ, ಅಲ್ಲಿ ನೋಡಲ್ಲಿ. ಏ ಗಂಡ್ಮಗು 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 ನೋಡ್ರಿ ಅಲ್ಲಿ, ನಾಚ್ಕೊಂಡಾತು ಗಂಡ್ಮಗು. ಏ ಗಂಡ್ಮಗು ಗಂಡ್ಮಗು. ಬೋಂಡಕ್ಕೆ ಅವಾಗಿಂದ ಪ್ರಿಪೇರ್ ಆಗ್ತೈತಿ. ಈ ಆಂಟಿನೋ ಬೇಗ ಬೇಗ ಮಾಡ್ಕೊಡೋಣ ಅನ್ನಲ್ಲ ಈ ನೈಟಿ. ಯಾವ ಮೂಲೆಯಲ್ಲಿ ಹಂಗ ಅನ್ಸುತ್ತೆ ಕಾವ್ಯ? ಯಾವ ಬಾಯಲ್ಲಿ ಹಂಗ ಅನ್ಕಂತೀಯ? ಹಾ, ನೀನ್ ನೋಡ್ಕೊ ಬಂದ? ಚೆನ್ನಾಗಿದ್ರ?
ಅಲ್ಲ, ತಂಗಿದಿರಂತೆ ಬಾವ್ದಿರ.
ನಾನು
ಆಯ್ತು, ಆಯ್ತು, ಒಂದ್ ನಿಮಿಷ. ತಂಗಿ ಗಂಡ ಏನಾಗ್ಬೇಕಲ್ಲ, ನೀವಿಬ್ರು ಹೇಳ್ರಿ.
ಅಲ್ಲ, ನಾವು ನಿಮ್ಮನ್ನೆಲ್ಲ ಬರ್ಕೊಂಡು ಟ್ರಿಪ್ ಹೋಗೋಣ ಅಂತೀರಾ, ನೀವು ನಮ್ಮನ್ನ ಹಿಂದೆ ಮಾಡ್ತೀರಾ. ಅಣ್ಣ, ನಾನು 2 ತಿಂಗಳು ಪೋಸ್ಟ್ಪೋನ್ ಮಾಡೋಣ, ಪೋಸ್ಟ್ಪೋನ್ ಮಾಡೋಣ.
ಅಲ್ಲ, ವಿಡಿಯೋ.
ಇಲ್ಲ ಹೇಳು, ಆಫ್ ಮಾಡ್ದೆ ನಾನು.
ಅಲ್ಲ, ಫೋನ್ ಪೇ ಮಾಡಿ.
ಪೋಸ್ಟ್ಪೋನ್ ಅಂತ.
ಗಂಡ ಕರೆಕ್ಟಾಗಿ ಮಾತಾಡಿದ್ರು. ಓ.
ವಿಡಿಯೋ ಮಾಡ್ತಿದ್ದೀನಿ ಅಂತ ಡೌ ಮಾಡ್ತಾ ಇರ್ಬೇಡ.
ನೀನ್ ಮಾಡಕ್ಕಲ್ಲ, ಅದು ನೀನೇ ಮಾಡ್ಕೊಂಡು ಪಕ್ಕ ಲಾವಲ್ಲ. ಅದಕ್ಕೆ ಇಂಥಗಳ ಜಾಸ್ತಿ ಮಾತ್ರ ಹಾಕಿ ಬಿಡಕ್ಕೆ. ಅಲ್ಲ.
ಬಂಗಾರ.
ಇಕ್ಕ ಅವಳಿಗೆ ಯಾಕೆ?
ಮೆಣಸಿನ ಫ್ಲೇವರ್ ಬರ್ತದೆ.
ಅವ್ರು ತಿಂದವ್ರು ಊಟ ಮಾಡೋರು ಬಿಡು, ಸಂಜೆ ಹಿಂಸೆ ಮಾಡ್ಬಿಡ್ರಿ ಅವ್ರಿಗೆ.
ಆ ಫ್ಲೇವರ್ ಬರ್ತಾ ಇರುತ್ತೆ.
ಮತ್ತೆ ಸಾಂಬಾರ್ ತಾವಾಗ ಯಾಕೆ ಅಷ್ಟೊಂದು ನಿಂತಿದ್ದೀನಿ? ಕಮ್ಮಿ ಇರ್ಬೇಕು, ಸುಮ್ಮನೆ ಬಿಟ್ರೆ.
ಇವ್ರ ಮಕ್ಕೆ.
ಏಯ್.
ನೀನ್ ಹಾಕಿ ಬಾಕ್ಸ್, ಹಾಕಿ ಬಾಕ್ಸ್.
ಏನು ಅವಳಿಂದ ಅಲ್ಲಿ ತೊಳೆದು ಅಲ್ಲಿಂದ ಇಲ್ಲಿ ತೊಳೆದಂತೆ.
ಇವ್ ಅರ್ಥ ನಾನಿಲ್ಲ ನೀವು.
ಸೌಟಲ್ಲಿ ಯಾಕೆ ಬಿಡ್ಬೇಕು ತಾನೆ?
ಅವ್ರಿಗೆ ನಿಮಗೆ ಗೊತ್ತಾಗ್ಲಿಲ್ವಾ?
ಅಲ್ಲ, ಅವ್ರಿಬ್ರು ಹೆಂಗಿಸ್ತಾನೆ.
ಅವರು ಅದ್ಕೇರು ಅಣ್ಣ ಹೆಂಗ್ ನೋಡ್ಕೋಬೇಕು ತಂಗಿಯ?
ಕತ್ತೆ ಕೈ ಮುಸ ಕುಡ್ಸ.
ತಂಗಿ ಚೆನ್ನಾಗಿದೆ. ಹೌದಾ? ಅಲ್ಲಿ ಆನ್ಸರ್ ಬಂತಾನೆ.
ಈಗ ನನಗೆ ಮುಸ ಬುಸಕ್ಕೆ ದಪ ಮಾಡ.
ಕರೆಕ್ಟಾಗಿ ಕೊಂಚ್ಬಿಟ್ಟೆ ಕಣ ನೀನು.
ಎಂತ ಎಂತ ಹೇಳ್ತೀರಿ ಇಬ್ರುವೆ.
ಅಲ್ಲಮ್ಮ, ನಾವೇನೋ ತವ್ರ ಮನೆಗೆ ಬಂದಿದ್ದೆ, ಸುಖವಾಗಿರ್ಲಿ ನೀಟಾಗಿ
ಅಂತ ಮುಸ್ರ ಒಯ್ದಂಗ್ ಹೋಯ್ತಾವ್ರೆ.
ಏನೋ ಇಬ್ರು ಸೇರಿ ಒಂದ್ ಸ್ವಲ್ಪ ಜಾಸ್ತಿ ಹಾಕೋರೆ.
ಸಾಂಬಾರ್ ಜಾಸ್ತಿ ಆಗಿದೆ, ಅನ್ನ ಹಾಕು.
ಅನ್ನ ಹಾಕು.
ತುಂಬಾ ಊಟ.
ಅನ್ನ ಜಾಸ್ತಿ ಆದ್ರೆ ಸಾಂಬಾರ್ ಹಾಕೊಳ್ಳೋಣ.
ಕುಕ್ಕರಿಕ್ಕ.
ತವ್ರ ಮನೆ ಬಗ್ಗೆ ಯೋಚನೆ ಮಾಡಿ ಮಾಡಿ ಅಣ್ಣ, ತವ್ರ ಮನೆ ಬಗ್ಗೆ ಯೋಚನೆ ಮಾಡಿ ಮಾಡಿ ನೋಡಕ್
ನೋಡಕ್ ಆಗ್ತಾ ಇಲ್ಲ.
ಅದ್ನು ಒಂದ್ ರೀಲ್ಸ್
ಆದ್ರೂ ಏನ್ ಗೊತ್ತಾ, ಬರೀ ಅನ್ನ ಹಂಗ್ ತಿನ್ಬಾರ್ದು, ಈ ತರ ಇರ್ಬೇಕು ಅಂತ ಹಾಕಿರೋದು.
ಗೊತ್ತಾಯ್ತು, ಓಕೆ.
ಹೋಗ್ಲಿ, ಮೊಸರು ಹಾಕು.
ಅದು ಅಣ್ಣ ಮೊಸರು ಹಾಕ್ದೆ ಅಂದ್ರೆ ಪಕ್ಕಾ ಮೊಸರು ಆಗುತ್ತೆ ಇವಾಗ ಅದು.
ನೀವೇನ್ ಹಾಕೋದ್ ಬೇಡ, ಸ್ವಲ್ಪ ಹೊತ್ತು ಬಿಟ್ಟು ಅವಳೇ ಹಾಕಂತೆ.
ಊಟ ಮುಗಿಸಿ ಹಾಗೆ ಸ್ವಲ್ಪ ಹರಟೆ
ಮೊದ್ಲೇ ತಕೋಬೇಕು ತಾನೆ ಎಲ್ಲ ಐಟಮ್ಸ್ ಖಾಲಿ.
ಆಗಿತ್ತು. ಎಲ್ಲರೂ ಅವ್ರವ್ರ ಮನೆಗೆ ಹೋದ್ವಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.